ರೈತ ವಿದ್ಯಾನಿಧಿ ಅಂತ ಹೇಳಿ ರೈತರ ಮಕ್ಕಳಿಗೆ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಏನು ಯೋಜನೆಯನ್ನ ಜಾರಿ ಮಾಡಿತ್ತು, ಅದನ್ನ ಇವತ್ತು ಎರಡು ವರ್ಷದಿಂದ ಈ ಕಾಂಗ್ರೆಸ್ ಸರ್ಕಾರ ರದ್ದು ಮಾಡಿದೆ. ಅದಲ್ಲದೆ ಕೃಷಿ ಪಂಪ್ಸೆಟ್ಗಳಿಗೆ ಏನು ನಮ್ಮ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರೆ ಅವರಿಗೆ ಕರೆಂಟ್ ಕನೆಕ್ಷನ್ ರೈತರಿಗೆ ಸಿಕ್ತಿತ್ತು. ಆದರೆ ಈಗಿನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮೂರು ಲಕ್ಷಕ್ಕೂ ಹೆಚ್ಚು ಹಣವನ್ನ ಪಾವತಿ ಮಾಡಿ ರೈತರು ಪಂಪ್ಸೆಟ್ಟಿಗೆ ಕರೆಂಟ್ ಕನೆಕ್ಷನ್ ಅನ್ನ ತಗೊ- ತಗೊಳ್ಳುವ ಪರಿಸ್ಥಿತಿ ಬಂದು ಒದಗಿದೆ. ಅದಲ್ಲದೆ ಬಿತ್ತನೆ ಬೀಜದ ರೇಟನ್ನು ಸಹ ಇವತ್ತು ಶೇಕಡ ಕ್ವಿಂಟಲ್ಲಿಗೆ ಇಪ್ಪತ್ತರಷ್ಟು ಜಾಸ್ತಿ ಮಾಡಿ ರೈತರ ಗಾಯದ ಮೇಲೆ ಬರೆ ಎಳೆದಿದೆ. ಅದಲ್ಲದೆ ಬರ ಪರಿಹಾರಕ್ಕೆ ಏನು ಎರಡು ವರ್ಷದ ಹಿಂದೆ ರಾಜ್ಯದಲ್ಲಿ ಏನು ಘೋರ ಬರಗಾಲ ಬಿದ್ದಿತ್ತು, ಅಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಅನುದಾನವನ್ನ ನೀಡಿತ್ತು. ಆದರೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರೈತರಿಗೆ ನಯಾ ಪೈಸೆಯನ್ನು ಕೊಡದೆ ಎಲ್ಲ ಆ, ನುಂಗಿ ನೀರು ಕುಡಿದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ರೈತರ ಆತ್ಮಹತ್ಯೆಗಳು ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮೂರ್ ಸಾವಿರದ ನಾಲ್ಕುನೂರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆದರೆ ಬೆರಳೆಣಿಕೆಯಷ್ಟು ರೈತರಿಗೆ ಮಾತ್ರ ಇವತ್ತು ಅವರ ಕುಟುಂಬಗಳಿಗೆ ಪರಿಹಾರವನ್ನ ಈ ಸರ್ಕಾರ ಮಾಡಿದೆ. ಉಳಿದ ಉಳಿದ ಕೇಸುಗಳನ್ನ ಆತ್ಮಹತ್ಯೆ ಅಲ್ಲ ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರ ಪರಿಗಣನೆ ಮಾಡಿದೆ. ಅದಲ್ಲದೆ ಇವತ್ತು ಭೂಸಿರಿ ಅಂತ ಯೋಜನೆಗಳನ್ನ ನಮ್ಮ ಯಡಿಯೂರಪ್ಪನವರ ಕಾಲದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಏನು ಸಿರಿಧಾನ್ಯಗಳನ್ನ ಬೆಳೆಯೋಗೋಸ್ಕರ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನ ಏನು ಕೊಡ್ತಿದ್ರು, ಅದನ್ನು ಕೂಡ ಈ ರಾಜ್ಯ ಸರ್ಕಾರ ರೈತರಿಗೆ ಕೊಡುವುದನ್ನ ಬಂದ್ ಮಾಡಿದೆ. ಅದಲ್ಲದೆ ಸರ್ಕಾರ ಏನು ಹಾಲಿನ ದರವನ್ನ, ಹಾಲಿನ ಪ್ರೋತ್ಸಾಹಧನವನ್ನ ಏನು ರಾಜ್ಯ ಸರ್ಕಾರ ಇವತ್ತು ಸರಿಯಾಗಿ ರೈತರಿಗೆ ಕೊಡ್ತಾ ಇಲ್ಲ. ಅದಾದ್ರೆ ರೈತರಿಗೆ ಇವತ್ತು ನೀವು ರಾಜ್ಯವ್ಯಾಪಿ ನೀವು ಮಾಧ್ಯಮದಲ್ಲಿ ನೋಡಿರ್ಬೋದು, ಯೂರಿಯಾ ಗೊಬ್ಬರದ ಕೊರತೆ. ಇವತ್ತು ರಾಜ್ಯಕ್ಕೆ ಅಗತ್ಯವಾಗಿರುವಂತಹ ಯೂರಿಯಾ ಗೊಬ್ಬರ ಆರು ಲಕ್ಷದ ಆರು ಪಾಯಿಂಟ್ ಮೂವತ್ತು ಲಕ್ಷ ಮೆಟ್ರಿಕ್ ಟನ್. ಆದರೆ ಇವತ್ತು ಕೇಂದ್ರ ಸರ್ಕಾರ ಹೆಚ್ಚು ಕಡಿಮೆ ಎಂಟು ಪಾಯಿಂಟ್ ಎಪ್ಪತ್ಮೂರು ಲಕ್ಷ ಯೂರಿಯಾ ಟನ್ ಯೂರಿಯಾ ಗೊಬ್ಬರವನ್ನ ಇವತ್ತು ರಾಜ್ಯಕ್ಕೆ ಸರಬರಾಜು ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಇನ್ನುಳಿದ ಎರಡು ಪಾಯಿಂಟ್ ನಲವತ್ಮೂರು ಲಕ್ಷ ಮೆಟ್ರಿಕ್ ಟನ್ ಅನ್ನ ಎಲ್ಲಿ ಕಾಳಸಂತೆಯಲ್ಲಿ ಮಾರಾಟಕ್ಕೆ ಏನು ಉಪಯೋಗಿಸ್ತಾ ಇದೆ ಅಂತ ಸಂಶಯ ನಮ್ಮ ಜನರಲ್ಲಿ ಕಾಡ್ತಾ ಇದೆ. ಅದೇ ರೀತಿಯಾಗಿ ಹಾವೇರಿ ಮತ್ತು ರಾಣೆಬೆನ್ನೂರಿನಲ್ಲಿ ಇವತ್ತು ಏನು ರೈತರ ರೈತರು ಗೊಬ್ಬರವನ್ನ ಖರೀದಿಸಲು ಬಂದಾಗ ರೈತರ ಮೇಲೆ ಸರ್ಕಾರ ಪೊಲೀಸರ ಮುಖಾಂತರ ಲಾಠಿ ಚಾರ್ಜ್ ಮಾಡಿಸಿ ಇವತ್ತು ರೈತರನ್ನ ಅಪರಾಧಿ ಸ್ಥಾನದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಿದೆ. ಅದಲ್ಲದೆ ಇವತ್ತು ಮತ್ತೆ ರಾಜ್ಯ ಸರ್ಕಾರ ಏನು ಸಂಧ್ಯಾ ಸುರಕ್ಷಾ ಮತ್ತು ಏನು ವೃದ್ಧಾಪ್ಯ ವೇತನವನ್ನ ಹೆಚ್ಚು ಕಡಿಮೆ ರಾಜ್ಯದಲ್ಲಿ ಇಪ್ಪತ್ತೊಂದು ಲಕ್ಷ ಏನು ವೃದ್ಧಾಪ್ಯ ವೇತನ ಪಿಂಚಣಿದಾರರನ್ನ ಇವತ್ತು ರದ್ದು ಮಾಡಲು ಹುನ್ನಾರ ನಡೆಸಿದೆ. ಈಗಾಗಲೇ ಗ್ರಾಮ ಪಂಚಾಯಿತಿಗಳಿಗೆ ಅದರ ಒಂದು ಏನು ರಾಜ್ಯ ಏನು ಗ್ರಾಮ ಪಂಚಾಯಿತಿಗಳಿಗೆ ಅದರ ಸೂಚನೆಯನ್ನು ಬಂದಿದೆ. ಅದೇ ರೀತಿಯಾಗಿ ಇವತ್ತು ಏನು ರೆವಿನ್ಯೂ ಪಡ ಮತ್ತು ಇತರ ಗೋಮಾಳಗಳನ್ನ ಇವತ್ತು ಹತ್ತಾರು ವರ್ಷಗಳಿಂದ ರೈತರು ಏನು ಇವತ್ತು ಏನು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ರು, ಅದನ್ನು ಇವತ್ತು ಈ ಹಿಂದಿನ ನಮ್ಮ ಯಡಿಯೂರಪ್ಪನ ಮತ್ತು ಬೊಮ್ಮಾಯಿಯ ಸರ್ಕಾರದಲ್ಲಿ ಏನು ಅವರಿಗೆ ಮಂಜೂರಿ ಕೊಡುವ ಹಂತದಲ್ಲಿ ತಂದಿಟ್ಟಿದ್ರು. ಆದರೆ ಈಗಿನ ಕಾಂಗ್ರೆಸ್ ಸರ್ಕಾರ ಏನು ಶಾಸಕರ ನೇತೃತ್ವದಲ್ಲಿ ಸಮಿತಿ ಇದೆ, ಆ ಸಮಿತಿಯು ಇವತ್ತು ಈ ರೈತ ಏನು ರೈತರು ಏನು ಉಳುಮೆ ಮಾಡುವುದನ್ನ ಸಮಿತಿಯ ಮುಂದೆ ತರದನೆ ಇವತ್ತು ಕಂದಾಯ ಇಲಾಖೆಯಲ್ಲಿ ಮುಖಾಂತರ ಕಂದಾಯ ಇಲಾಖೆ ಮುಖಾಂತರ ಡಿ ಸಿ ಅವರ ಸಮ್ಮುಖದಲ್ಲಿ ವ್ಯಾಪ್ತಿಯಲ್ಲಿ ಮಾಡಿದ್ದಿದ್ರೆ ಒಂದೆರಡು ದಿನದಲ್ಲಿ ಏನು ಅವರಿಗೆ ನೈನ್ ನೈನ್ ಅಂಡ್ ಲೆವೆನ್ ಸಿಕ್ತಿತ್ತು. ಆದ್ರೆ ಸಿರ್ಸಿಗೆ ತಾಲೂಕು ಕಚೇರಿಗಳಿಗೆ ಬಂದು ಅಲ್ದಾಡಕ್ಕೆ ಒಂದು ತಿಂಗಳಾದ್ರೂ ಅಥವಾ ಒಂದು ವರ್ಷ ಆದ್ರೂ ಆ ಈ ವ್ಯವಸ್ಥೆ ಆಗ್ತಾ ಇಲ್ಲ. ಅದಲ್ದನೆ ಆಶ್ರಯ ಮನೆಗಳು ಇವತ್ತು ಗ್ರಾಮ ಗ್ರಾಮಗಳಲ್ಲಿ ಹಳ್ಳಿಗಳಲ್ಲಿ ಈ ಬಂದ ಏನು ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದಿಂದ ಒಂದೇ ಒಂದು ಮನೆಗಳನ್ನ ಇದುವರೆಗೂ ಮಂಜೂರಿ ಮಾಡಿಲ್ಲ. ಈ ಬಂದಂತ ಏನು ನರೇಂದ್ರ ಮೋದಿ ಅವರು ಕೇಂದ್ರದಿಂದ ಕೊಟ್ಟಂತ ಗ್ರಾಮ ಪಂಚಾಯಿತಿಗೆ ಈಗ ನೂರ ನೂರೈವತ್ತು ಮನೆಗಳು ಬಂದಿವೆ. ಆದ್ರೆ ಆ ನೂರೈವತ್ತು ಮನೆಗಳನ್ನ ಕಟ್ಟಲಿಕ್ಕೆ ಪಿ ಡಿ ಒ ಮುಖಾಂತರ ಅವರಿಗೆ ತೊಂದರೆಯನ್ನ ಕೊಡೋ ಮುಖಾಂತರ ಈ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಯನ್ನ ಹಳ್ಳ ಹಿಡಿಸುವ ಹೊಂಚಿನಲ್ಲಿದ್ದಾರೆ. ಅದಲ್ಲದೆ ವಿದ್ಯುತ್ ದರ ಇವತ್ತೇನು ಇನ್ನೂರು ಯೂನಿಟ್ ಫ್ರೀಯನ್ನ ಇವತ್ತು ಏನು ಕೊಡ್ತೀವಿ ಅಂತ ಹೇಳಿ ಮೊದಲು ಈ ಫ್ರೀ ಇಲ್ದಾಗ ನೂರ ಐವತ್ತು ನೂರು ಹಳ್ಳಿಗಳಲ್ಲಿ ನೂರು ರೂಪಾಯಿ ಬರ್ತಾ ಇತ್ತು. ಆದ್ರೆ ಈಗ ಫ್ರೀ ಕೊಟ್ಟಾಗೂ ಇವತ್ತು ವಿದ್ಯುತ್ತಿನ ದರ ಐದ್ನೂರಿಂದ ಆರ್ನೂರು ರೂಪಾಯಿ ಒಂದು ಪ್ರತಿಯೊಂದು ಮನೆಗೆ ಬರ್ತಾ ಇದೆ. ಅಂದ್ರೆ ಈ ಸರ್ಕಾರ ದಿವಾಳಿನ ಅಂಚಿನಲ್ಲಿದೆ. ಈ ಸರ್ಕಾರ ಇನ್ನೂ ಹೆಚ್ಚು ಕಾಲಹರಣ ಮಾಡ್ತಾ ಇದೆ. ಐದು ವರ್ಷ ಅವಧಿಯನ್ನ ಯಾವುದೇ ಅಭಿವೃದ್ಧಿ ಇಲ್ದನೆ ಇವತ್ತು ಕಾಲಹರಣ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವೆಲ್ಲ ವಿಷಯನ ಇಟ್ಕೊಂಡು ನಾವು ಏನು ಗುರುವಾರ ಮೂವತ್ತೊಂದನೇ ತಾರೀಕು, ಇದೇ ತಿಂಗಳು ಏಳನೇ ತಿಂಗಳು ಮೂವತ್ತೊಂದನೇ ತಾರೀಕು ಮಂಗ್ ಏನು ಮುಂಡಗೋಡದಲ್ಲಿ ಬೃಹತ್ತಾದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಧನ್ಯವಾದಗಳು.
ಇನ್ನು ಇಷ್ಟೇ ಗಂಭೀರವಾಗಿದ್ದು ನಮ್ಮ ಕೃಷಿ ಸಚಿವರು ಮೊನ್ನೆ ಹೊರಡಿಸ್ತಕ್ಕಂಥ ಒಂದು ಸುತ್ತೋಲೆ.
ಅರಣ್ಯ ಭಾಗದಲ್ಲಿ ಕಾಡಿನಲ್ಲಿ ಮೇವು ದನವನ್ನ ಮೇಯಿಸಬಾರ್ದು, ಯಾವುದೇ ಪಶುಗಳನ್ನ ಸಾಕು ಪ್ರಾಣಿಗಳನ್ನ ಅಲ್ಲಿ ಮೇಯಿಸಬಾರ್ದು ಅನ್ನುವಂತ ಒಂದು ಸುತ್ತೋಲೆಯನ್ನ ಕೊಟ್ಟಿದ್ದಾರೆ. ಅರಣ್ಯದ ರಕ್ಷಣೆ ಆಗ್ಬೇಕು, ಇದೆಲ್ಲದೂ ಸರಿ. ಆದ್ರೆ ಒಂದು ಮಾನವೀಯ ನೆಲೆಯಲ್ಲಿ ಯೋಚನೆ ಮಾಡ್ಬೇಕಾದಂತ ಅಗತ್ಯ ಅರಣ್ಯ ಸಚಿವರಿಗೆ ಯಾರಾದ್ರೂ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆಂದ್ರೆ ಪಾರಂಪರಿಕವಾಗಿ ಆ ಗೋವನ್ನ ಸಾಕ್ತಾ ಇರುವಂತವ್ರು ದನಗರ ಗೌಳಿ ಸಮುದಾಯ ಈ ತರದವರೆಲ್ಲ ಇದ್ದಾರೆ. ಅವ್ರ ಹತ್ರ ಏನು ಬಹಳ ಲ್ಯಾಂಡ್ ಹೋಲ್ಡಿಂಗ್ ಇಲ್ಲ. ನಮ್ಮ ಹಳಿಯಾಳ ಇರ್ಬೋದು, ನಮ್ಮ ಯಲ್ಲಾಪುರ ಇರ್ಬೋದು, ಆ ಮುಂಡಗೋಡು ಇರ್ಬೋದು, ಈ ಭಾಗದಲ್ಲಿ ಅವರು ಆಕಳನ್ನ ಸಾಕೊಂಡು ದ ದನವನ್ನ ಸಾಕೊಂಡು ಕೃಷಿಯನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಅವರಿಗೂ ಕೂಡ ತೊಂದರೆ ಆಗತ್ತೆ. ಜೊತೆಗೆ ಒಟ್ಟಾರೆ ನಮ್ಮ ರೈತರಿಗೆ ಆಕಳನ್ನ ಬಿಟ್ಟು ಗೋವನ್ನ ಬಿಟ್ಟು ಇವತ್ತು ರೈತಾಪಿ ಅಥವಾ ಕೃಷಿ ಇಲ್ಲ. ಈ ರೀತಿ ಒಂದು ಕೃಷಿ ಸಚಿವರು ಹೇಳಿರ್ತಕ್ಕಂಥದ್ದು ಅಥವಾ ಮೇಯಿಸಬಾರ್ದು ಆಕಳನ್ನ ದನವನ್ನ ಮೇಯಿಸಬಾರ್ದು ಅಂತ ಹೇಳಿರ್ತಕ್ಕಂಥದ್ದು, ಇದು ರೈತರಿಗೆ ಮುಂದಿನ ದಿವಸದಲ್ಲಿ ಕೃಷಿಯನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗತ್ತೆ. ಈಗಾಗ್ಲೇ ಈ ಎಲ್ಲ ನಮ್ಮ ಗೊಬ್ಬರವನ್ನ ಕೊಡ್ತಾ ಇಲ್ಲದೆ ಇರೋದಂಥದ್ದು, ಜೈವಿಕ ಗೊಬ್ಬರವನ್ನು ಕೂಡ ನಿಲ್ಸಿದ್ದಾರೆ. ಕೇವಲ ರಸಗೊಬ್ಬರ ಅಂತ ಮಾತ್ರ ಅಲ್ಲ, ಯೂರಿಯಾದ ಜೊತೆಗೆ ಜೈವಿಕ ಗೊಬ್ಬರಗಳನ್ನು ಕೂಡ ನಿಲ್ಸಿದೆ. ಅದಕ್ಕೆ ಕೊಡ್ತಕ್ಕಂಥ ಸಬ್ಸಿಡಿಯನ್ನು ಕೂಡ ಈ ಸರ್ಕಾರ ನಿಲ್ಸಿದೆ. ಇನ್ನು ಒಂದೊಂದು ಇಲಾಖೆಗಳು ಜನ ಜೀವನಕ್ಕೆ ಈ ರೀತಿ ತೊಂದರೆ ಕೊಡ್ತಾ ಹೋದ್ರೆ, ಅವರ ಜೀವನವನ್ನು ಮಾಡೋದನ್ನೇ ದುಸ್ತರ ಮಾಡ್ತಾ ಹೋದ್ರೆ ಕಷ್ಟ ಆಗತ್ತೆ ಹೇಳೋದನ್ನು ಈ ಸಂದರ್ಭದಲ್ಲಿ ಮತ್ತೊಂದ್ಸಲ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ.